ಸೀರೆ ಉಡ್ಸಿರೋದು ಸಹ ದಿವ್ಯಾಕನೇ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಎಲ್ಲ ದೇವಸ್ಥಾನದ ಹತ್ರನೂ ನಾನು ಕೋತಿಗಳನ್ನ ನೋಡಿರ್ತೀನಿ ಜಾಸ್ತಿ, ಆದರೆ ಈ ದೇವಸ್ಥಾನದ ಹತ್ರ ಹಸುಗಳು ಜಾಸ್ತಿ ಇರುತ್ತೆ. ಮೇಲೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಥರ ಇರುತ್ತೆ. ಅಂದರೆ ಪರಿಮಳ ಪ್ರಸಾದ ಅಂತ ಹೇಳ್ತಾರೆ ಇದು ರಾಯರ ಪ್ರಸಾದನ. ಫಸ್ಟ್ ಟೈಮಾ? ರಾಯರದೊಂದು ಕಂಚದ ವಿಗ್ರಹ ತಗೊಂಡು ಅದಕ್ಕೊಂದು ಚಿಕ್ಕ ಪ್ಲೇಟು ತಗೊಂಡೆ. ಮೂರ್ ಸಾವಿರದ ಎಂಟುನೂರು ರೂಪಾಯಿ ತಗೊಂಡ್ರು ಒನ್ ಡೇಗೆ. ಎಕ್ಸ್ಪ್ರೆಷನ್ ಹಂಗೈತಷ್ಟೇ, ಒಳಗಡೆ ಉರಿತೈತೆ ಬಾಯಿ ಹೊಟ್ಟೆ ಎಲ್ಲ. ನಾನು ಫಿದಾ ಆಗ್ಬಿಟ್ಟೆ ಈ ಬದನೆಕಾಯಿ ಬಜ್ಜಿಗೆ ಮಾತ್ರ. ಏ ಗಾಳಿಗೆ ಹೊಡ್ಕೋತವ್ರೆ, ಅದ್ರಲ್ಲೂ ಕಾಫಿ ಬೇಕು ಟೀ ಬೇಕು ಅಂತ ಕುಡಿತಾರೆ. ನೋಡಿದ್ರೆ ನಾನೇ ಟಾಪಲ್ಲಿ ಕುಂತಿದ್ದೀನಿ. ಮೆಜೆಸ್ಟಿಕ್ ಇಂದ ಮಾತ್ರ ನಮಗೆ ಡೈರೆಕ್ಟ್ ಸರ್ಜಾಪುರ ಒಂದೇ ಬಸ್ ಸಿಗ್ತೈತೆ. ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಹೋಗಿ ಹೋಟ್ಲಲ್ಲಿ ಊಟ ಮಾಡ್ತೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮುಖ ತೊಳ್ದಿಲ್ಲ ಅಂದ್ರೆ ಲಿಪ್ಸ್ಟಿಕ್ ಮಾತ್ರ ಹಚ್ಕೊಂಡೆ.
वाह क्या सीन है।
ನಾವೇ ಬಡಿಸ್ಕೊಂಡು ನಾವೇ ತಿನ್ಬಿಟ್ಟು ಹೋಗೋದಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ಸೀನ್ ನೋಡಿದ್ಮೇಲೆ ಕರಳು ಕಿತ್ತು ಬಂದ್ಬಿಡ್ತು. ಅಲ್ಲ ಅನ್ನ ಸಾಂಬಾರು, ಇಲ್ಲಿ ಪಲಾವು, ಇಲ್ಲಿ ಪ್ರಸಾದ. ಗುಂಡು
ಎರಡು ದಿನ ನಾನು ಬಿಟ್ಟೋಗಿದ್ಯಾ, ನನ್ನ ಜೊತೆ ಮಾತಾಡಬೇಡ.
ನಮ್ ಟಾಮನು ನಾನು ಒಂದೇ ತರ ಫ್ರೆಂಡ್ಸ್. ತಮಟೆ ಸೌಂಡ್ ಕೇಳಿದ್ರಲ್ಲ ಹಾಜರಾಗ್ಬಿಡ್ತೀವಿ. ನಾನು ಯಾರ ಹೆಂಗ್ಸು ಅಂತಾರ ಫ್ರೆಂಡ್ಸ್.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಆರು ಕಿರಳಿಕಾಯಿ, ಇದ್ರ ಉಪ್ಪಿನಕಾಯಿ ಹಾಕ್ತೀನಿ. ಸೀರೆ ಹಾಕೊಂಡಂಗೆ ಇರ್ಲಿಲ್ಲ.
ಯಾರು ಇವರೆಲ್ಲ?
ಪ್ರಸಾದನ ತಂದಿದ್ನಲ್ಲ, ಹಾಗೆ ಪೂಜೆ ಎಲ್ಲ ಮುಗೀತು.
ನಾನು ಮುನ್ಸ್ಕೊಂಡಿಲ್ಲ, ನನ್ ನಿದ್ದೆ ಬರ್ತಾ ಇದೆ, ಅದಕ್ಕೆ ಮಲ್ಕೊಳಕ್ ಹೋಗ್ತಾ ಇದೀನಿ.
ಹಾಯ್ ಫ್ರೆಂಡ್ಸ್, ನಾನು ಆತ್ರ ಹತ್ರವಾಗಿ ಸೀರೆ shopping ಮಾಡೋದಕ್ಕೆ ಇದೇ ರೀಸನು. ಇವತ್ತು ಹಾಕೋಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಮ್ಯಾಚ್ ಆಗೋ ಥರ ಸೀರೆ ತಗೋಬೇಕು ಅಂತ ಹುಡುಕದೆ ಸಿಗ್ಲಿಲ್ಲ. ಹಾಗಾಗಿ ನಂದು ಮಾತ್ರ ಸಪ್ರೇಟ್ ಆಯಿತು, ಇನ್ನೆಲ್ಲರೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡವ್ರೆ. ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ನನಗೆ ಚೆನ್ನಾಗಿ ಕಾಣಿಸೋದಕ್ಕಿಂತ ಕಂಫರ್ಟಬಲ್ ಆಗಿರಬೇಕು. ಈಗ ಟೈಮ್ ಬಂದು ಎಂಟು ಗಂಟೆ ಆಯಿತು, ಆಗ್ತಾ ಬಂತು. ಅಷ್ಟೊತ್ತಿಗೆ ರೆಡಿ ಆಗಿದ್ದೀವಿ. ಕಣ್ಣೆಲ್ಲ ಉರಿತೈತೆ, ರಾತ್ರಿ ಸರಿಯಾಗಿ ನಿದ್ದೆ ಆಗಲಿಲ್ಲ. ಒಂದು ಎರಡು ಅವರ್ ನಿದ್ದೆ ಆಗಿರಬೇಕು ಅಷ್ಟೇ. ಪರವಾಗಿಲ್ಲ, ದರ್ಶನ ಮುಗಿಸ್ಕೊಬಂದು ಹೊರಡ್ಬೇಕಾದ್ರೆ ಮಲ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಈಗ ದರ್ಶನ ಮುಗಿಸ್ಕೊಂಡೆ ಸಾಕು. ಇದು ನನ್ನ ಮೇಕಪ್ ಅಲ್ಲ ಫ್ರೆಂಡ್ಸ್, ದಿವ್ಯಾಕ ಮಾಡಿರೋ ಮೇಕಪ್ಪು ಫಸ್ಟ್ ಟೈಮು. ಚೆನ್ನಾಗೈತಲ್ಲ, ಚೆನ್ನಾಗೈತೆ ಅಂತ ಅನ್ಕೋತಾ ಇದ್ದೀನಿ. ಇದು ಸೀರೆ ಫ್ರೆಂಡ್ಸ್, ಇದು ಬಳೆ ಫ್ರೆಂಡ್ಸ್, ಇದು ಓಲೆ ಫ್ರೆಂಡ್ಸ್, ಇದು ಸರ ಫ್ರೆಂಡ್ಸ್.
ನಿನ್ ಜನ್ಮಕ್ಕೆ ಹೋಗು.
ಬೆಳಗಿನ ಜಾವ ಚಳಿನಲ್ಲೆಲ್ಲ ನಡುಗ್ತಾ ಇದ್ರೆ ನಾನು ಬೆವರ್ತಾ ಇದ್ದೀನಿ. ಸೀರೆ ಹಾಕೊಂಡ್ರೆ ಇದು ನನ್ನ ಪರಿಸ್ಥಿತಿ ಫ್ರೆಂಡ್ಸ್. ಅದಕ್ಕೆ ನಾನು ಸೀರೆ ಹಾಕೊಳಕ್ ಹೋಗಲ್ಲ. ಒಂದು ಸೀರೆ ಈ ಥರ ಕಾಣಿಸ್ತೈತೆ, ಒಂದು ಸೈಡ್ ಸೀರೆ ಹಾಕೊಂಡಿರೋದು. ಸೀರೆ ಉಡ್ಸಿರೋದು ಸಹ ದಿವ್ಯಾಕನೇ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಕೆಲವೊಂದ್ಸಲ ತಗೊಂಡಾಗ ಸೀರೆ ನನಗೆ ಚೆನ್ನಾಗಿ ಅನ್ಸಲ್ಲ ಫ್ರೆಂಡ್ಸ್. ನೀವು ಅಷ್ಟೇ ಈ ಸೀರೆನ ಸ್ವಲ್ಪ ಜನ ಚೆನ್ನಾಗಿಲ್ಲ ಅಂತಂದ್ರಿ, ಉಟ್ಕೊಂಡ್ಮೇಲೆ ಸಿಕ್ಕಾಪಟ್ಟೆ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ನನಗೆ ತುಂಬ ಇಷ್ಟ ಆಯಿತು. ಸೀರೆ ಬ್ಲೌಸ್ ಮ್ಯಾಚ್ ಮಾಡಿ ಇನ್ನೊಂದ್ಸಲ ಹಾಕ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಈಗ ದೇವಸ್ಥಾನ ನೋಡ್ಕೊಂಡು ಬರುವ. ದೇವಸ್ಥಾನಕ್ಕೆ ಹತ್ರ ಆಗೋಂಗೇನೆ ರೂಮ್ ಮಾಡ್ಕೊಂಡಿದ್ದು. ಹತ್ರನೇ ಸಿಗುತ್ತೆ ಫ್ರೆಂಡ್ಸ್ ಅಲ್ಲೆಲ್ಲ ರೂಮ್ಗಳು ದೇವಸ್ಥಾನಕ್ಕೆ ಹತ್ರ ಆಗಂಗೆ. ಹಂಗಾಗಿ ಆರಾಮಾಗಿ ನಡ್ಕೊಂಡೇ ಹೊಂಟು. ಸೀರೆ ಹಾಕೋಬೇಕಾದ್ರೆ ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಓಡಾಡೋಕ್ಕಾಗ್ತಿತ್ತೋ ಇಲ್ಲೋ ಅಂತ. ಆರಾಮ್ ಅನ್ನಿಸ್ತು. ಪರವಾಗಿಲ್ಲ, ಇನ್ಮೇಲೆ ಈ ಥರ ಸೀರೆಗಳೇ ತಗೋಬೋದು.
ಇದು ದೇವಸ್ಥಾನದ ಮುಂದಗಡೆ. ಈಗ ಟೈಮ್ ಎಷ್ಟು ಅನ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ಬೆಳಗಿನ ಜಾವ ಎಂಟು ಗಂಟೆ. ಬರೀ ಎಂಟು ಗಂಟೆಗೆ ಈ ಪಾಟಿ ಜನ ಅವರಲ್ಲ, ಇನ್ನು ಹತ್ತು ಹನ್ನೆರಡು ಗಂಟೆ ಆಗ್ಬಿಟ್ರೆ ಹೆಂಗೆ ಕತೆ. ಎಲ್ಲ ದೇವಸ್ಥಾನದ ಹತ್ರನೂ ನಾನು ಕೋತಿಗಳನ್ನ ನೋಡಿರ್ತೀನಿ ಜಾಸ್ತಿ, ಆದರೆ ಈ ದೇವಸ್ಥಾನದ ಹತ್ರ ಹಸುಗಳು ಜಾಸ್ತಿ ಇರುತ್ತೆ. ಅವು ನೋಡೋಕ್ಕೆ ಖುಷಿ, ಎಷ್ಟು ಸಮಾಧಾನವಾಗಿ ಕುಂತಿರ್ತಾವೋ. ಒಳಗಡೆ ಹೋದ್ವಿ ದರ್ಶನ ಮಾಡ್ಕೊಳ್ಳುವ ಅಂತ, ಅಲ್ಲೂ ಸಹ ಸಿಕ್ಕಾಪಟ್ಟೆ ರಶ್ಶು. ಎಲ್ಲಿದ್ರೋ ಇಷ್ಟು ಜನ. ವೀಕೆಂಡಲ್ಲಿ ಹಿಂಗೆ ಇರುತ್ತೆ ಫ್ರೆಂಡ್ಸ್. ನೋಡಿ ಇಲ್ಲಿ ದರ್ಶನಕ್ಕೆ ನಿಂತಿರೋದಿಲ್ಲಿ. ಇದು ದೇವಸ್ಥಾನದ ಹೊರಗಡೆ, ಒಳಗಡೆ ವಿಡಿಯೋ ಮಾಡೋಕೆ ಬಿಡಲ್ಲ, ಪರ್ಮಿಷನ್ ಇಲ್ಲ. ಹೊರಗಡೆನೆ ಇಷ್ಟು ಜನ. ಇವ್ರನ್ನೆಲ್ಲ ನಾವು ದಾಟ್ಕೊಂಡು ಹೋಗೋಷ್ಟ್ರಲ್ಲಿ ಎರಡು ಅವರ್ ಆಯಿತು. ಎಲ್ಲ ದರ್ಶನ ಎಲ್ಲ ಆರಾಮಾಗಿ ಮುಗಿಸ್ಕೊ ಬಂದ್ವಿ. ಇದು ಹೊರಗಡೆದು ಗೋಪುರ. ಹೊರಗಡೆ ಬಂದ್ಮೇಲೆ ಇಲ್ಲೇನೆ ಅಕ್ಷತೆ ಕೊಡ್ತಾರೆ ಒಂದು ಸ್ವಲ್ಪ, ಅದನ್ನು ತಲೆ ಮೇಲೆ ಒಂದು ಸ್ವಲ್ಪ ಹಾಕೊಂಡು ಮನೆಗೆ ಎತ್ಕೋಗೋರು ಎತ್ಕೋಗೋದು, ಇಲ್ಲಾಂದ್ರೆ ಬಾಯಿಗೆ ಹಾಕೊಳ್ಳೋದು, ಆ ಥರ ಸ್ವಲ್ಪ ಸ್ವಲ್ಪ ಕೊಡ್ತಾರೆ ಅಷ್ಟೇ. ಇದು ಮಾಂಚಲಮ್ಮ ದೇವಸ್ಥಾನ. ದೇವಸ್ಥಾನದ ಪಕ್ಕದಲ್ಲೇ ಇದೆ. ಹೋದ್ ಸಲ ಹೋದಾಗ ನನಗಿದು ಕಾಣಿಸ್ಲೇ ಇಲ್ಲ, ಹಂಗಾಗಿ ಈ ಸಲ ಅದು ದರ್ಶನ ಆಯಿತು. ಈಗ ನಾನು ಹೋಗಿದ್ದೀನಲ್ಲ ಆ ದಿವ್ಯಕ್ಕ ಅವ್ರಿಗೆ ಗೊತ್ತು ಕಂಪ್ಲೀಟಾಗಿ ಎಲ್ಲೆಲ್ಲಿ ಏನೇನು ಇರುತ್ತೆ ಅಂತೆಲ್ಲ. ಹಂಗಾಗಿ ನಾನು ಹೋದ್ ಸಲ ಏನೇನು ನೋಡಲಿಲ್ಲ ಅದೆಲ್ಲ ನೋಡ್ಕೊ ಬಂದಂಗಾಯ್ತು. ಇದು ಬೆಳಗಿನ ಜಾವ ರಾಯರ ದರ್ಶನ. ಇದು ಒಳಗಡೆ ಇದು ಫ್ರೆಂಡ್ಸ್ ಹಿಂಗೆ ಇರುತ್ತೆ. ಮೇಲೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ತರ ಇರುತ್ತೆ. ನೋಡ್ದಿರೋರ್ಗೆ ಇವತ್ತು ದರ್ಶನನೂ ಆಯ್ತು. ಹೊರಗಡೆ ಬರೋಷ್ಟ್ರಲ್ಲಿ ಒಂಬತ್ತುವರೆ ಆಗ್ಬಿಟ್ಟಿತ್ತು. ಎಲ್ರಿಗೂ ಹೊಟ್ಟೆ ಹಸಿ ಸುಸ್ತಾಗ್ತಾ ಇತ್ತು. ಇಲ್ಲಿ ಪ್ರಸಾದ ಹನ್ನೊಂದು ಗಂಟೆ ಮೇಲೇನೆ ಸಿಗೋದು. ಹಂಗಾಗಿ ಹೋಟ್ಲಿಗೆ ಹೋಗ್ಬಿಟ್ಟು ಎಲ್ಲರೂ ಪೂರಿ ತಗೊಂಡು ತಿಂದ್ರು. ನಾನು ನನ್ನ ಫೇವ್ರೆಟ್ ಯಾವಾಗಲೂ ರೈಸ್ ಐಟಮೇ ಇರಬೇಕು ನನಗೆ. ಹಂಗಾಗಿ ಟೊಮೊಟೊ ಬತ್ತು ವಡೆ ತಗೊಂಡೆ. ಆಮೇಲೆ ರೂಮ್ ಬಂದು ಎಲ್ಲ ಸುಸ್ತಾಗ್ಬಿಟ್ಟಿದ್ವಿ. ಹಂಗಾಗಿ ಇನ್ನೊಂದೆರಡು ಅವರ್ ಚೆನ್ನಾಗಿ ನಿದ್ದೆ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಮಲಗ್ಬಿಟ್ವಿ.
Two thousand years later.
ಒಂದೆರಡು ಅವರ್ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು, ನಿದ್ದೆ ಸಾಕಾಗ್ಲಿಲ್ಲ ಫ್ರೆಂಡ್ಸ್ ನನಗೆ. ಅದಕ್ಕೆ ಮುಖ ಎಲ್ಲ ತಾಳಿ ತಾಳಿ ಐತೆ ಸದ್ಯ, ಅದಕ್ಕೆ ಮುಖ ಎಲ್ಲ ಹಿಂಗೈತೆ. ಅಭ್ಯಾಸ ಇಲ್ವಲ್ಲ ಫ್ರೆಂಡ್ಸ್ ಜರ್ನಿ ಎಲ್ಲ, ಅದಕ್ಕೋಸ್ಕರ. ಈಗ ನಾವು ಪ್ರಸಾದ ತಗೊಬರಕ್ಕೆ ಹೋಗ್ತಿದೀವಿ. ಪ್ರಸಾದ ಏನಾದರೂ ತಗೊಳ್ಳೋದಿದ್ರೆ shopping ಅದು ಇದು ಮಾಡ್ಕೋಬೇಕು. ಆಮೇಲೆ ಸಂಜೆ ಮೇಲೆ ಹೊರಡೋದೇನೆ ಟ್ರೈನ್ಗೆ. ಹೋಗಿ ಬನ್ನಿ ಫ್ರೆಂಡ್ಸ್. ಈಗ ಶಾಪಿಂಗಲ್ಲಿ ಏನೇನು ತಗೊಳ್ತೀನಿ ಅಂತ ಹೋದ್ ಸಲ ಮಾಡ್ದಂಗೆ ಪ್ರಸಾದ ತರ್ದಿರ ಬನ್ನಲ್ಲ, ಆ ಥರ ಮಿಸ್ಟೇಕ್ ಮಾಡ್ಕೊಳಕ್ ಹೋಗಲ್ಲ. ಇವತ್ತು ನಿಜವಾದ ರಾಘವೇಂದ್ರ ಸ್ವಾಮಿ ಪ್ರಸಾದನೇ ತಗೊಂಡೋಗ್ಬೇಕು. ಫಸ್ಟ್ ಟೈಮ್ ತಗೊಂಡೋಗ್ತಾ ಇರೋದು. ಹೆಂಗಿರ್ತೈತೆ ಏನೋ ಅಂತ ನಾನು ಎಕ್ಸೈಟ್ ಆಗಿದ್ದೀನಿ. ತಿನ್ನೋ ಪದಾರ್ಥ ಅಂದರೆ ಎಕ್ಸೈಟ್ ಆಗಿರ್ತೀನಲ್ಲ, ಅದಕ್ಕೆ ಬನ್ನಿ ಫ್ರೆಂಡ್ಸ್ ನೋಡೋಣ. ಈ ಥರ ಮಧ್ಯೆ ಮಧ್ಯೆ ರೆಸ್ಟ್ ತಗೊಂಡು ನಾವು ದೇವಸ್ಥಾನ ಸುತ್ತಾಡೋದಾದ್ರೆ ಆರಾಮಾಗಿ ಸುತ್ತಾಡ್ಬೋದು. ಒಂದೇ ಸಮ ದರ್ಶನ shopping ಎಲ್ಲ ಅಂದರೆ ಒಂಥರ ಆಗ್ಬಿಡುತ್ತೆ, ಸುಸ್ತಿಗೆ ಏನು ತಗೊಳ್ಳೋದು ಬೇಡ ಅನ್ಸ್ಬಿಡ್ತೈತೆ ಅಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಹೊರಟಿದ್ದು ನಾವು. ಇಲ್ಲಿ ಹೋದಾಗ ಒಂದೇ ಒಂದು ನನ್ಗೆ ತುಂಬ ಅಟ್ರಾಕ್ಟ್ ಆಗೋದಂದ್ರೆ ಹೂವಿನ ಹಾರಗಳು ಡಿಸೈನ್ ಡಿಸೈನ್ ಆಗಿರ್ತವೆ. ಮೊದಲಿಗೆ ನಾವು ಹೋಗಿದ್ದೆ ಪ್ರಸಾದ ತಗೋಬಿಡೋಣ ಅಂತ. ಅಲ್ಲಿ ಹೋದ್ರೆ ಯಪ್ಪ ಎಷ್ಟೊಂದು ಜನಗಳು, ವೀಕೆಂಡ್ ಅಲ್ವಾ ಫ್ರೆಂಡ್ಸ್, ದರ್ಶನಕ್ಕೂ ಅಷ್ಟೇ ಜನ ಇದ್ರು. ಪ್ರಸಾದಕ್ಕೆ ದರ್ಶನಕ್ಕೆ ಬಂದವರೆಲ್ಲ ಪ್ರಸಾದ ತಗೊಂಡೇ ತಗೊಳ್ತಾರೆ, ಅದಕ್ಕೋಸ್ಕರ ಇಷ್ಟು ಜನ. ಎರಡು ಅವರು ನಾನು ಲೈನಲ್ಲಿ ನಿಂತು ತಗೊಬಂದಂಗಾಯ್ತು. ಇಲ್ಲಿ ಪ್ರಸಾದ ಹೆಂಗಂದ್ರೆ ಪರಿಮಳ ಪ್ರಸಾದ ಅಂತ ಹೇಳ್ತಾರೆ, ಇದು ರಾಯರ ಪ್ರಸಾದನ. ಇಲ್ಲಿ ಕೌಂಟ್ರಲ್ಲಿ ಟಿಕೆಟ್ ತಗೋಬೇಕು. ಒಂದು ಜನಕ್ಕೆ ಮೂರೇ ಪ್ರಸಾದ ಕೊಡೋದು. ಒಂದು ಪ್ರಸಾದ ಮೂವತ್ತು ರೂಪಾಯಿ ಅಂದರೆ ಮೂರು ಪ್ರಸಾದಕ್ಕೆ ತೊಂಬತ್ತು ರೂಪಾಯಿ. ಎಕ್ಸ್ಟ್ರಾ ನಾವು ಕೇಳಿದ್ರು ಕೊಡಲ್ಲ. ಈ ಟಿಕೆಟ್ನ ಇಲ್ಲಿ ಕೊಟ್ಟರೆ ಇಲ್ಲಿ ಪ್ರಸಾದನ ಕೊಡ್ತಾರೆ. ಏನಾದರೂ ಎಕ್ಸ್ಟ್ರಾ ಬೇಕಂದ್ರೆ ಇನ್ನೊಬ್ರು ಯಾರು ಜೊತೆಲಿ ಬಂದಿರೋರ್ನ ಕರ್ಕೊಂಡು ಹೋಗ್ಬೇಕು, ಆ ಥರ ಒಬ್ರಿಗೆ ಅಷ್ಟು ಕೊಡಲ್ಲ. ಆಮೇಲೆ ಸುಸ್ತಾಗಿತ್ತು ಅಂದ್ಬಿಟ್ಟು golisoda ಕುಡಿಯೋಣ ಅಂತ ಹೋದ್ವಿ. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಗೋಲಿ ಸೋಡಾನ ಕುಡಿತಿರೋದು. ಹೋದ್ ಸಲ ಹೋದಾಗೆ ನನಗೆ ಕುಡಿಯೋಣ ಕುಡಿಯೋಣ ಅಂತ ಮನ್ಸಾಗ್ತಾ ಇತ್ತು, ಆದರೆ ಯಾರೂ ಇರಲಿಲ್ಲ, ಬರೀ ಖಾಲಿ ಗಾಡಿಗಳಿದ್ದು. ಈ ಸಲ ಪ್ರತಿಯೊಂದು ಇತ್ತು, ತಿನ್ನೋ ಐಟಮ್ಗಳು ಅವು ಇವು ಎಲ್ಲ. ಹಂಗಾಗಿ ಫಸ್ಟ್ ಟೈಮ್ ಗೋಲಿ ಸೋಡಾನ ನೋಡಿದ್ದು. ಅದು ಬಾಟ್ಲಲ್ಲಿ ಗೋಲಿನ ಒಂಥರ ತುಸ್ ಅಂತ ಸೌಂಡ್ ಬರ್ತಿತ್ತಲ್ಲ, ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅವ್ರಿವ್ರ ವಿಡಿಯೋದಲ್ಲಿ ನೋಡ್ಬಿಟ್ಟು ಬಾಯಲ್ಲಿ ನೀರು ಸೋರಿಸ್ತಾ ಇದ್ದೆ, ನಾನು ಯಾವಾಗಪ್ಪ ಕುಡಿಯೋದು ಅಂತ. ಒಂಥರ ಡಿಫ್ರೆಂಟಾಗೆ ಟೇಸ್ಟ್ ಇತ್ತು. ಉಪ್ಪುನೂ ಅದೇನೋ ಮಸಾಲೆ ಹಾಕ್ಬಿಟ್ಟು ಆಮೇಲೆ ಸೋಡಾ ಉಯ್ದ್ಬಿಟ್ಟು ಕೊಡ್ತಾರೆ ಅಷ್ಟೇನೇನೆ. ನೋಡೋಕೆ ಸಿಂಪಲ್ ಆಗೈತೆ, ಕುಡಿದ್ರೆ ಹಂಗೆ ಕಿಕ್ಗೆ ತಲೆ ತಿರುಗಬೇಕು, ಆ ರೇಂಜಿಗೆ ಇರ್ತೈತೆ. ಮತ್ತೆ ಇಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಐಸ್ ಕ್ರೀಮು, ಜ್ಯೂಸ್ಗಳು ಇಂಥವೆಲ್ಲ ಜಾಸ್ತಿ ಇರ್ತವೆ. ಒಂದೊಂದ್ಸಲ ಅನ್ನಿಸ್ತೈತೆ ನನಗೆ, ಇಲ್ಲಿರೋರು ಹೆಂಗ್ ಬದುಕ್ತಾರಪ್ಪ ಇಷ್ಟು ಬಿಸಿಲಲ್ಲಿ ಅಂತ ಅನ್ನಿಸ್ತೈತೆ. ಅವ್ರಿಗೆ ಅಭ್ಯಾಸ ಆಗ್ಬಿಟ್ಟಿರ್ತೈತೆ. ಒಂದು ವಾರ ಏನಾರ ನಾನು ಇಲ್ಲಿ ಬಿಟ್ಬಿಟ್ರೆ ನಾನು ನಿಜವಾಗ್ಲೂ ಇರೋಕೆ ಆಗಲ್ಲ. ವಾತಾವರಣ ನಮ್ಮದೇ ಬೇರೆ ಇದೇ ಬೇರೆ ಇರ್ತೈತಲ್ಲ, ಹಂಗಾಗಿ ಅಡ್ಜಸ್ಟ್ ಆಗಲ್ಲ. Golisoda first time taste ನೋಡಿದೆ ಫ್ರೆಂಡ್ಸ್. ನನಗೆ ಇನ್ ಕುಡ್ದಿದ್ದೆ, ಆಮೇಲೆ ರೂಮ್ಗೆ ಹೋಗ್ಬಿಟ್ವಿ. ಆಮೇಲೆ ಛೆ ಇನ್ನೊಂದು ಕುಡಿಬೇಕಾಗಿತ್ತು ಅನ್ನಿಸ್ತು. ಆವಾಗ ಒಂದು ಗ್ಲಾಸ್ ಹೊಟ್ಟೆ ತುಂಬ ಹೋಗ್ತೈತೆ. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಆಮೇಲೆ ಅಯ್ಯೋ ಇನ್ನೂ ಕುಡಿಬೇಕಾಗಿತ್ತು ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಹೋದಾಗ ಎರಡು ಬಾಟ್ಲು ಕುಡಿತೀನಿ.
ಹೆಂಗಿತ್ತು? ಫಸ್ಟ್ ಟೈಮಾ? ನಿನ್ನ ಬಜ್ಜಿ ತೋರಿಸ್ತೀವಿ ಬಾ, ಹೆಂಗಿರ್ತದೆ. ಇವ್ರು ಫಸ್ಟ್ ಟೈಮ್ ಬಜ್ಜಿಗೆ ಬರೋದು. ಇವಳು ಡೈಲಿ ಮಾಡೋ ಬಜ್ಜಿ ನೆನ್ಕಂತವಳು ನೋಡಿ. ಡೈಲಿ ಮಾಡೋ ಬಜ್ಜಿ ಎಲ್ಲ ಬದನೆಕಾಯಿ ಬಜ್ಜಿ ನಾನ್ ಮಾಡಿದ್ದೆ ಒಂದಿನ, ಚೆನ್ನಾಗಾಗಿತ್ತು.
ಜ್ಯೂಸ್ ಕುಡಿದ್ಮೇಲೆ ಒಂದು ಸ್ವಲ್ಪ ಎನರ್ಜಿ ಬಂತಲ್ಲ, ಆಮೇಲೆ shopping ಹೋದ್ವೆ. ನಾನು ಹೋದ್ಸಲ ತಗೊಂಡಿದ್ದ ವಿಗ್ರಹ ನನಗೆ ಇಷ್ಟ ಆಗಲಿಲ್ಲ, ಅದು ಸಿಲ್ವರ್ ತಗೊಂಡಿದ್ದೆ. ಇದು ಕಂಚು ಸಾಮಾನುಗಳು ನನಗೆ ಜಾಸ್ತಿ ಇಷ್ಟ. ರಾಯರದೊಂದು ಕಂಚದ ವಿಗ್ರಹ ತಗೊಂಡು ಅದಕ್ಕೊಂದು ಚಿಕ್ಕ ಪ್ಲೇಟು ತಗೊಂಡೆ. ಫ್ರೆಂಡ್ಸ್, ಇವಾಗ ಗಟ್ಟು ಮುಟ್ಟೆ ಎಲ್ಲ ಕಟ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಬರ್ಬೇಕಾದ್ರೆ ಫುಲ್ ಎನರ್ಜೆಟಿಕ್ ಆಗಿ ಬಂದೆ. ಇವಾಗ ನನ್ನ ಪರಿಸ್ಥಿತಿ ಹಿಂಗೈತೆ. ಇವ್ರ ಐದು ಜನರಲ್ಲಿ ಯಾರಾದ್ರೂ ಒಬ್ರು ನನ್ನ ಎತ್ಕೊಂಡೋದ್ರೆ ಸಾಕು ಅನ್ನಿಸ್ತೈತೆ.
ಇಲ್ಲ ಕಡೆ ಐದ್ ಜನನೇ ಇದೀವಿ.
ನೋಡಿದ್ರೆ ಅವರೆಲ್ಲರಿಗಿಂತ ಗುಂಡು ಗುಂಡಿಗಿರೋದೇ ನಾನು, ನಾನೇ ವೀಕ್ ಆಗ್ಬಿಟ್ಟಿದ್ದೀನಿ.
ಗುಂಡ ಜಾಸ್ತಿ ಇದೆಯಲ್ಲ, ಅದಕ್ಕೆ ಬೇಕಾಗ್ಬಿಟ್ಟಿದ್ಯಾ.
ಇದಕ್ಕಾದ್ರೂ ಬೇಗ ಸಣ್ಣ ಆಗ್ಬಿಟ್ಟು ಟ್ರಿಪ್ಗಳಿಗೆ ರೆಡಿ ಆಗ್ಬೇಕು ಅನ್ನಿಸ್ತೈತೆ ಫ್ರೆಂಡ್ಸ್.
ಅಂದ್ರೆ
ನಾನು
ಅದೆಲ್ಲ ಆಗಿತ್ತು. ನರ್ಸರಿ ಬಿಟ್ಟು ಹೊಸ ದಿನ ಆಚೆ ಇರ್ಬೇಕು, ಅವಾಗ ಏನಾಗಲ್ಲ.
ಇಂಥ ಟೈಮಲ್ಲಿ ಅನಿಸ್ತೈತೆ ವಾಕಿಂಗ್ ಮಾಡ್ಬೇಕು, ಇನ್ಮೇಲೆ ಅಭ್ಯಾಸ ಮಾಡ್ಕೋಬೇಕು ಅಂತ. ನಾಳೆ
ಎರಡ್ ದಿನ ಅಷ್ಟೇ,
ನಾಳೆ ನಾ ಮಾಮೂಲಿ.
ಎರಡ್ ದಿನ ಆದ್ಮೇಲೆ ಮತ್ತೆ ವಾಕಿಂಗ್ ಹೋಗೋಣ, ಏನ್ ಬೇಡ ತಿನ್ಕೊಂಡು ತಿನ್ಕೊಂಡು ಮಲ್ಕೊಳ್ಳೋದ ಅನ್ಸ್ತಾ ಇರುತ್ತೆ.
ಬರ್ತಾ ಬರ್ತಾ ಇರೋ ಬರೋರ್ ಮಲಗಿದ್ದವ್ರನ್ನೆಲ್ಲ ಎಬ್ಬರಿಸ್ಬಿಟ್ಟು ಬಂದ್ವಿ. ಕಣ್ಣುಚ್ಕೊಂಡೆಲ್ಲ ಆಚೆ ಬತ್ತವ್ರೆ. ನಾವಿದ್ವಲ್ಲ ರೂಮ್ಗೆ, ನಾವು ನೈಟೇ ಅಮೌಂಟ್ ಎಲ್ಲ ಕಟ್ಬಿಟ್ಟಿರ್ತೀವಿ. ಚೆಕ್ಔಟ್ ಆಗ್ಬೇಕಾದ್ರೆ ಒಂದು ಸಿಗ್ನೇಚರ್ ಹಾಕ್ಬಿಟ್ಟು ಹೊರಗಡೆ ಬರಬೇಕು. ಇಲ್ಲೇ ಹೊಟ್ಟೆ ಉರ್ದಿದ್ದಂದರೆ ಮೂರು ಸಾವಿರದ ಎಂಟುನೂರು ರೂಪಾಯಿ ತಗೊಂಡ್ರು ಒನ್ ಡೇಗೆ. ಜಾಸ್ತಿ ಆಯಿತು. ಅಂದರೆ ವೀಕೆಂಡು ಹಿಂಗೆ ಇರ್ತೈತೆ. ಆಮೇಲೆ ಮತ್ತೆ ಬಜ್ಜಿ ಅಂಗಡಿ ಬಜ್ಜಿ ಅಂಗಡಿ ಅಂತ ಇವ್ರು ಹೇಳ್ತಾನೆ ಇದ್ರು, ಸೂಪರಾಗಿರ್ತೈತೆ ಅಂತ ಅಂದ್ಬಿಟ್ಟು. ನಾನು ಅದು ಯಾವ ಥರ ಬಜ್ಜಿ ತಿಂದು ಟೇಸ್ಟ್ ನೋಡೇ ಬಿಡೋಣ ಅಂತ ಹೋದ್ವಿ. ಅಲ್ಲಿನೂ ಆಗ್ತಾನೆ ರೆಡಿ ಮಾಡ್ತಾಯಿದ್ರು. ಆ ಗ್ಯಾಪಲ್ಲಿ ಒಂದೊಂದು ಐಸ್ ಕ್ರೀಮ್ ತಿನ್ಬಿಡೋಣ ಅಂತ ಅನ್ನಿಸ್ತು. ತುಂಬ ಬಿಸಿಲಲ್ಲ ಫ್ರೆಂಡ್ಸ್, ಎಷ್ಟು ನೀರು ಕುಡಿದ್ರು ಕುಡ್ದಂಗೆ ಅನ್ಸಲ್ಲ. ಅದಕ್ಕೆ ಐಸ್ ಕ್ರೀಮ್ ಮರ ತಿಂದರೆ ಒಂದು ಸ್ವಲ್ಪ ಸಮಾಧಾನ ಆಗ್ಬೋದು ಅಂತ. ಇಲ್ಲಂತೂ ಒಳಗಡೆ ಹಂಗೆ ಸುತ್ತ ಒಲೆ ಹಾಕ್ಬಿಟ್ಟು ಮಧ್ಯದಲ್ಲಿ ಕುಂಡ್ರಿಸ್ದಂಗಿತ್ತು ಹಬೆ. ಫ್ಯಾನ್ ಹಾಕಿದ್ರು ಬಿಸಿ ಗಾಳಿನೇ ಬತ್ತೈತೆ ಇಲ್ಲಿ. ಇದು ಐಸ್ ಕ್ರೀಮ್ ತಗೊಂಡಿಲ್ಲ, ಕ್ಯಾಂಡಿ ಥರ ತಗೊಂಡ್ವಿ.
ಆದ್ರೆ ಏನಂದ್ರೆ ಆಶ್ಚರ್ಯ ಆಗೋದು, ಅದು ಬಿಸಿಲಿಗೆ ಕರಗ್ ಹೋಗ್ತೈತೆ ಅನ್ಕೊಂಡ್ರೆ ಕರಗ್ತಾನೆ ಇಲ್ಲ. ಇನ್ನೆಷ್ಟು ಸ್ಟ್ರಾಂಗ್ ಆಗಿ ಮಾಡಿರ್ಬೋದು ಈ ಐಸ್ ಕ್ಯಾಂಡಿನ. ಆಮೇಲೆ ಬಂತು ನಮ್ಮ ಮೆಣಸಿನ್ಕಾಯಿ ಬಜ್ಜಿ. ಈ ಕಡೆ ಜನ ಸಖತ್ ಖಾರ ತಿಂತೈತೆ ತಿಂತಾರೆ ಅನ್ನಿಸ್ತೈತೆ. ಮತ್ತೆ ಈ ಕಡೆ ಇರೋ ಮೆಣಸಿನ್ಕಾಯಿಗಳು ಅಷ್ಟೇ ಡಿಫ್ರೆಂಟ್ ಆಗಿದ್ದು, ಮಾಮೂಲಿ ಅಡುಗೆಗೆ ಬಳಸುವಲ್ಲ ಆ ಥರ ಮೆಣಸಿನ್ಕಾಯಿ, ಇದು ಬಜ್ಜಿ ಮೆಣಸಿನ್ಕಾಯಿ ಥರನೂ ಅಲ್ಲ. ಬಾಯಲ್ಲಿ ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಸುಧಾರಿಸ್ಕೊಂಡೆ ನಾನು, ಒಂದು ಬೈಟ್ ಕಚ್ಬಿಟ್ಟು. ಎಕ್ಸ್ಪ್ರೆಷನ್ ಹಂಗೈತಷ್ಟೇ, ಒಳಗಡೆ ಉರಿತೈತೆ ಬಾಯಿ ಹೊಟ್ಟೆ ಎಲ್ಲ. ಆಮೇಲೆ ಬದನೆಕಾಯಿ ಬೋಂಡ ಇಲ್ಲಿ ಫೇವ್ರೆಟ್, ಬಜ್ಜಿ ಬಜ್ಜಿ. ನನ್ನ ಲೈಫಲ್ಲಿ badanekayibajji ಕೇಳಿದ್ದೆ, ಟೇಸ್ಟ್ ನೋಡಿರ್ಲಿಲ್ಲ. ಏ ಅದೇನಿರ್ತೈತೆ ಮೆತ್ತ ಮೆತ್ತಗೆ ಅನ್ಕೋತಾ ಇದ್ದೆ. ಅದ್ರ ಜೊತೆಗೆ ಈರುಳ್ಳಿ ಮತ್ತೆ ಅದೇನೋ ಮಸಾಲ ಖಾರದ ಪುಡಿ ಥರ ಹಾಕ್ಬಿಟ್ಟು ಕೊಡ್ತಾರೆ. ನಾನು ಫಿದಾ ಆಗ್ಬಿಟ್ಟೆ ಈ ಬದನೆಕಾಯಿ ಬಜ್ಜಿಗೆ ಮಾತ್ರ. ಎಲ್ಲರೂ ಚಪ್ಪರ್ಸ್ಕೊಂಡು ತಿಂದ್ವಿ, ಅಷ್ಟು ರುಚಿಯಾಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಇದನ್ನಂತೂ ಇನ್ನು ಮೇಲೆ ಮಿಸ್ಸೇ ಮಾಡಲ್ಲ ನಾನು. ಆಮೇಲೆ ಇವ್ರ ಫೇವ್ರೆಟ್ ಪ್ಲೇಸ್ ಅಂತ ಇದು ಕಾಫಿ ಸ್ಪಾಟು. ನಾನು ಸಾಮಾನ್ಯವಾಗಿ ನಾನು ಕಾಫಿ ಕುಡಿಯೋದೇ ಇಲ್ಲ, ಹೊರಗಡೆ ಹೋದಾಗಂತೂ ಇದ್ದಿದ್ದು ನನಗೆ ಆಗೋದೇ ಇಲ್ಲ, ವಾಮಿಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಇವರು ಇಲ್ಲಿ ಕುಡ್ದು ನೋಡೋ ಒನ್ ಟೈಮ್ ಅಂತಂದರು. ಹಂಗಾಗಿ ಇವ್ರು ಹೇಳೋದ್ಮೇಲೆ ತಿನ್ನೋದು ಕುಡಿಯೋದು ಟ್ರೈ ಮಾಡಲೇಬೇಕು, ಅಷ್ಟು ರುಚಿಯಾಗಿರ್ತೈತೆ. ಈಗ ಟೈಮ್ ನಾಲ್ಕು ಗಂಟೆ ಅಷ್ಟೇ ನೋಡಿ, ಎಷ್ಟು ಸೆಕೆಗೆ ಗಾಳಿ ಹೊಡ್ಕೋತವ್ರೆ, ಅದ್ರಲ್ಲೂ ಕಾಫಿ ಬೇಕು ಟೀ ಬೇಕು ಅಂತ ಕುಡಿತಾರೆ, ಆ ರೇಂಜಿಗೆ ಇರ್ತೈತೆ. ಟೇಸ್ಟ್ ಹಂಗಿರುತ್ತೆ ಫ್ರೆಂಡ್ಸ್. ಸೆಕೆನೂ ಸಹ ನಾವು ಸೈಡ್ಗೆ ಹಾಕಬೇಕು. ನಾನು ಟೇಸ್ಟ್ ನೋಡಿದೆ, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆಮೇಲೆ ಹಂಗೇನೇ ಆಟೋ ಹತ್ಬಿಟ್ವಿ, ಟ್ರೈನಿಗೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಹೊರಡ್ಬೇಕಾದ್ರೆ ಹೊತ್ತು ಮುಳುಗ್ತಾ ಇತ್ತು, ಎಷ್ಟು ಪ್ರಶಾಂತವಾಗಿತ್ತು ತಣ್ಣಗೆ. ಇಲ್ಲಿಗೆ ಬಸ್ಗಳು ಇದ್ದಾವೆ, ಆದರೆ ಟೈಮಿಂಗ್ಸು ನಮ್ಗೆ ಟೈಮ್ ಬೇಕಾದಾಗ ಸಿಗಲ್ಲ, ಟ್ರೈನಿಗೆ ಲೇಟ್ ಆಗಿಬಿಡ್ತೈತೆ. ಹಂಗಾಗಿ ಆಟೋದಲ್ಲೇ ಹೊಂಟ್ವಿ ಎಲ್ರೂ. ಹೋಗಿದ ತಕ್ಷಣನೇ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡ್ರಿ. ನಿನ್ನೆ ಏರ್ಪೋರ್ಟು ಏರ್ಪೋರ್ಟು ಅಂತ ಬಿದ್ದಿದ್ದೀನಿ ರೈಲ್ವೆ ಸ್ಟೇಷನ್ನ, ನಿದ್ದೆ ಕಣ್ಣಲ್ಲಿ ಹೆಂಗೆ ಹೆಂಗೆ ವಾಯ್ಸ್ ಓವರ್ ಕೊಟ್ನೋ. ಇಲ್ಲೂ ಅಷ್ಟೇ ಇಷ್ಟೊಂದು ಜನಗಳು. ನಾವು ಹೋದ್ರೆ ನಮ್ಮ ಜೊತೆನೇ ಬಂದ್ಬಿಟ್ರು, ನಾವು ಬಂದರೆ ಎಲ್ಲರೂ ನಮ್ಮ ಜೊತೆನೇ ಬಂದ್ಬಿಟ್ರು. ಹೋದ್ವಿ, ಏಳು ಕಾಲಿಗೆ ಇದ್ದಿದ್ದು ಟ್ರೈನು ಒಂಬತ್ತು ಮುಕ್ಕಾಲಿಗೆ ಅಂತ ಹೇಳಿದ್ರ. ಹಂಗೋ ಹಿಂಗೋ ಬೋರೇನಾಗಲಿಲ್ಲ, ಆಟೆ ಓಡ್ಕೊಂಡು ರೀಲ್ಸ್ ನೋಡ್ಕೊಂಡು ಓಡಾಡ್ಕೊಂಡು ಹೆಂಗೋ ಟೈಮ್ ಪಾಸ್ ಆಗೋಯ್ತು. ನಾವು ಹೋಗೋ ಜಾಗಕ್ಕೆ ಬಂದು ಕೂತ್ಕೊಬಿಟ್ರೆ ಬೇಕಾದ್ರೆ ಎಲ್ಲಿವರೆಗಾದ್ರೂ ವೆಯ್ಟ್ ಮಾಡ್ಬೋದು. ಬೇರೆ ಜಾಗದಲ್ಲಿ ಇದ್ಕೊಂಡು ಇಲ್ಲಿಗೆ ಹೋಗ್ಬೇಕು ಹೋಗ್ಬೇಕು ಅಂತ ಕಾಯೋದು ತುಂಬ ಕಷ್ಟ. ಹೋದ್ಮೇಲೆ ನಮ್ಮ ಎಲ್ಲರಿಗೂ ಮಲ್ಗೋ ಥರನೇ ಸೀಟ್ ಬುಕ್ ಮಾಡ್ಕೊಂಡಿದ್ವಿ, ಹೆಂಗಿದ್ರು ಹೋಗಿ ಬರೋಷ್ಟರಲ್ಲಿ ಸುಸ್ತಾಗಿರ್ತೀವಿ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈಗ ಟ್ರೈನ್ ಹತ್ತಿದ್ವಿ. ಈಗ ಒಂಬತ್ತುವರೆ ಆಯಿತು, ರಾತ್ರಿ ಒಂಬತ್ತುವರೆ ಟೈಮು. ಬೆಳಗ್ಗೆ ಆಗ್ತೈತೆ ರೀಚ್ ಆಗೋಷ್ಟರಲ್ಲಿ. ನಾನು ಹೇಳೋದು ಕೇಳಿಸ್ತೈತಾ ಇಲ್ಲ ನಿಮ್ಗೆ ಗೊತ್ತಿಲ್ಲ. ಏನಂದ್ರೆ ನನಗೆ ಹೈಟ್ ಅಂದ್ರೆ ಸಿಕ್ಕಾಪಟ್ಟೆ ಭಯ, ಎಷ್ಟಂದ್ರೆ ಚಳಿ ಜ್ವರ ಬರೋಷ್ಟು. ನೋಡಿದ್ರೆ ನಾನೇ ಟಾಪ್ ಅಲ್ಲಿ ಕುಂತಿದ್ದೀನಿ. ಇದು ಟಾಪ್ ಫ್ರೆಂಡ್ಸ್. ನಾನು ಟ್ರೈನ್ ಹತ್ಬೇಕಾದ್ರೆ ಅನ್ಕೊಂಡೆ ಚೆನ್ನಾಗಿ ನಿದ್ದೆ ಮಾಡ್ಬಿಡ್ಬೇಕು, ಬೆಳಗಡೆ ಬೆಳಗ್ಗೆ ಆಗ್ತೈತೆ ಹೆಂಗೋ ರೀಚ್ ಆಗೋಷ್ಟರಲ್ಲಿ ಅಂತ. ಈ ಹೈಟ್ ನೋಡ್ಬಿಟ್ಟು ಚಳಿ ಜ್ವರಕ್ಕೆ ನಿದ್ದೆನೂ ಬರಲ್ಲ, ಅಷ್ಟು ಟೆನ್ಷನ್ ಆಗ್ತೈತೆ. ಅವರೆಲ್ಲರೂ ಅಲ್ಲಿ ಕೂತವ್ರೆ, ಇನ್ನ ಕೆಳಗಡೆ ಅವ್ರು ಅವರೆಲ್ಲ ಇರ್ತಾರೆ. ಆ ಲೈಟ್ ಐತಲ್ಲ ಇಲ್ಲಿ, ಅದಕ್ಕೆ ಹೊಸ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್, ಸೂಪರ್ ಡೂಪರ್ ಆಗೈತೆ. ಎದೆ ಡವ ಡವ ಅಂತ ಐತೆ.
ನಾನಂತೂ ಎಲ್ಲಿ ನಿದ್ದೆ ಕಣ್ಣಲ್ಲಿ ಬಿದ್ದು ಬಿಡ್ತೀನಿ ಅಂತ ಬೈ ಬೈದಿಂದನೇ ಅರ್ಧಂಬರ್ಧ ನಿದ್ದೆ ಮಾಡಿದೆ. ಮನೆಗೆ ಹೋಗಿ ಮಲ್ಕೋಬೋದು ಅಂತ ಅಂದ್ಬಿಟ್ಟು, ಅಭ್ಯಾಸ ಇಲ್ವಲ್ಲ ಹಂಗಾಗಿ. ಆ ಹೊರ್ಗಡೆ ಬರ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ಬೇಜಾರಾಯಿತು ಫ್ರೆಂಡ್ಸ್ ನನಗೆ, ಇಷ್ಟು ಬೇಗ ಮುಗ್ದೋಯ್ತಾ ಅಂತ. ನನ್ನ ಜರ್ನಿನ ಇಷ್ಟನೇ ಪಡಲ್ಲ ನಾನು, ನನಗೆ ಇಷ್ಟನೇ ಆಗಲ್ಲ ಅಂಥದ್ರಲ್ಲಿ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನಿಸ್ತು. ಆಮೇಲೆ ಬಂದು ನಾವು ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡ್ವಿ. ಹೋಗ್ಬೇಕಾದ್ರೆ ಯಶವಂತಪುರದಲ್ಲಿ ಹತ್ತಿದ್ದು, ಬರ್ಬೇಕಾದ್ರೆ ಮೆಜೆಸ್ಟಿಕ್ಕಲ್ಲಿ ಬಂದು ಇಳ್ಕೊಂಡಿದ್ದು. ಎಲ್ಲರೂ ಹೊರಟ್ವಿ. ಬರ್ಬೇಕಾದ್ರೆ ಜೋಶಾಗಿ ಬಂದವರು ಹೋಗ್ಬೇಕಾದ್ರೆ ಮನೆಗೆ ಹೋಗ್ಬೇಕಲ್ಲಪ್ಪ ಅಂದ್ಕೊಂಡು ಮೆಜೆಸ್ಟಿಕ್ಕಲ್ಲಿ ಬರೋಷ್ಟರಲ್ಲಿ ನಾವು ಐದು ಗಂಟೆ ಆಗ್ಬಿಟ್ಟಿತ್ತು. ಅಷ್ಟರಲ್ಲೇ ಅಂಗಡಿಗಳೆಲ್ಲ ಓಪನ್ ಆಗಿದ್ದು. ಇಲ್ಲೂ ಸಹ shopping ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಅಂತ ಅನ್ನಿಸ್ತೈತೆ. ಇದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ ಮೆಜೆಸ್ಟಿಕ್ ಬಗ್ಗೆ, ಹಾಗಾಗಿ ತಿಳ್ಕೊಬೇಕು. ಮೊದಲು ಈ ಮೂರು ಅಕ್ಕಂದ್ರು ಹೊರಟು ಬಿಟ್ರು ಅವರು, ಅವ್ರ ಹತ್ರದವರೇ ಆಟೋದಲ್ಲಿ ಹೋದರು. ದಿವ್ಯಕ್ಕ ಮತ್ತು ಇನ್ನೊಬ್ಬರು ಅಕ್ಕ ನನ್ನನ್ನು ಬಸ್ ಹತ್ಸಕ್ಕೆ ಬಂದರು. ಮೆಜೆಸ್ಟಿಕ್ಕಿಂದ ಮಾತ್ರ ನಮಗೆ ಡೈರೆಕ್ಟ್ ಸರ್ಜಾಪುರ ಒಂದೇ ಬಸ್ ಸಿಗ್ತೈತೆ, ಸುಯಿ ಅಂತ ನಿದ್ದೆ ಮಾಡ್ಕೊಂಡು ಹೋಗ್ಬಿಡ್ಬೋದು. ಬಸ್ ಹತ್ಸ್ಬಿಟ್ಟು ಅವರು ಹೋದರು ನನ್ನ. ಆಮೇಲೆ ನಾನು ಎಲ್ಲೋ ಒಂದೆರಡು ಮೂರು ಗಂಟೆ ಆಗ್ತೈತೆ ಅಂದ್ಕೊಂಡ್ರೆ ಮುಕ್ಕಾಲು ಗಂಟೆಗೆಲ್ಲ ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಾನೇನೋ ನಮ್ಮ ಸ್ಟಾಪಿಗೆ ಬಂದ್ಬಿಟ್ಟೆ. ಕಾಮಿಡಿ ಏನಂದರೆ ಶನಿವಾರನೇ ಶಿವನ ಊರಿಗೆ ಹೋಗೈತೆ, ಬರ್ತಾ ಐತೆ. ಶಿವ ಬರೋದು ಎರಡು ಅವರ್ ಆದ್ರೂ ಹಾಗೆ ಆಗ್ತೈತೆ. ಈಗ ಟೈಮ್ ಬಂದು ಆರು ಮುಕ್ಕಾಲು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಹೋಗಿ ಹೋಟ್ಲಲ್ಲಿ ಊಟ ಮಾಡ್ತೀನಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮುಖ ತೊಳೆದಿಲ್ಲ ಅಂದ್ರೆ ಊಟ ಮಾಡ್ಬೇಕು ಫ್ರೆಂಡ್ಸ್, ಅಲ್ಲಿ ತನಕ ಕಾಯೋಕ್ಕಾಗಲ್ಲ. ಅದಕ್ಕೆ ಊಟ ಮಾಡ್ಬಿಟ್ಟು ಒಂದು ಸ್ವಲ್ಪ ವೇಟ್ ಮಾಡ್ತಾ ಇರ್ತೀನಿ, ಬರ್ತೈತೆ, ಆಮೇಲೆ ಮನೆಗೆ ಹೋಗ್ತೀನಿ. ಬೇಗನೂ ಇಲ್ವಲ್ಲ ಅದಕ್ಕೋಸ್ಕರ. ನಾನಿಲ್ಲ ಅಂದ್ಬಿಟ್ಟು ಈ ಊರಲ್ಲಿ ಮಳೆ ಎಲ್ಲ ಬಂದ್ಬಿಟ್ಟೈತೆ. ಆಂಜನೇಯ ಸ್ವಾಮಿ ದರ್ಶನ ಆಯ್ತು ಬೆಳಗ್ ಬೆಳಗ್ಗೆ, ಇಲ್ಲೇ ಬಸ್ ಸ್ಟಾಪ್ ಇಳಿದ ತಕ್ಷಣ. ಅಲ್ಲ ಫ್ರೆಂಡ್ಸ್, ಟೈಮು ಏಳು ಗಂಟೆ ಆಗ್ತಾ ಬಂತು. ಈ ಊರಲ್ಲಿ ಏಳು ಗಂಟೆ ಆದ್ರೂ ಟಿಫನ್ ರೆಡಿ ಮಾಡಿಲ್ಲ ಅಂದ್ರೆ ಎಂತ ಹೋಟ್ಲ್ ಇಟ್ಟವ್ರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತೊಂದಿನಾರ ಬೇಗ ಅಡುಗೆ ಮಾಡ್ಬೇಕು ತಾನೆ. ಮುಖ ತೊಳ್ದಿಲ್ಲ ಅಂದ್ರೆ ಲಿಪ್ಸ್ಟಿಕ್ ಮಾತ್ರ ಹಚ್ಕೊಂಡೆ,
वाह क्या सीन है।
ನೋಡ್ದವ್ರ ಮುಖ ತೊಳ್ಕೊಂಬಂದವಳೆ ಅಂತ ಅನ್ಕೊಳ್ಳಿ ಅಂದ್ಬಿಟ್ಟು ಮಾನ ಮರ್ಯಾದೆ ಪ್ರಶ್ನೆ ಫ್ರೆಂಡ್ಸ್. ಕಾಯ್ತಾ ಇದ್ದೀನಿ. ಶಿವ ಪಕ್ಕ ಶಿವ ಒಂದೂವರೆ ಅವರ್ ಹಾಗೇ ಆಗ್ತೈತೆ. ಅಲ್ಲಿವರೆಗೂ ನಾನು ಇರಲ್ಲ, ಇಲ್ಲಿ ಹೋಗ್ತೀನಿ. ಆದರೂ ಇಲ್ಲೇ ಕೂತಿದ್ದೀನಿ ಫ್ರೆಂಡ್ಸ್.
ನಿಂದು ಒಂದು ಬಾಳ, ನಿಂದು ಒಂದು ಜೀವನನ.
ಟಿಫನ್ ಮಾಡೋಣ ಅಂತ ಹೋಟ್ಲಿಗೆ ಬಂದರೆ ಯಾರೂ ಇಲ್ಲ ಫ್ರೆಂಡ್ಸ್. ನಾವೇ ಬಡಿಸ್ಕೊಂಡು ನಾವೇ ತಿನ್ಬಿಟ್ಟು ಹೋಗೋದಾ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬಿಸಿ ಬಿಸಿಯಾಗಿ ಅಡುಗೆಗಳು ಮಾತ್ರ ರೆಡಿ ಐತೆ, ಆದರೆ ಯಾರೂ ಇಲ್ಲ. ಈ ಹುಡುಗ ಪಾಪ ಎಲ್ಲೋ ಆಚೆ ಹೋಗಿತ್ತು, ಆಮೇಲೆ ಬಂತು. ಮಾಮೂಲಿ ನನ್ನ ಫೇವ್ರೆಟು ಟೊಮೊಟೊ ಬಾತು ಪಲಾವು, ಟೊಮೊಟೊ ಬಾತ್ ಪಲಾವು. ಎಲ್ಲೋದ್ರು ನಾನು ಇದೇನೇನೆ. ಎರಡು ವಡೆನೂ ತಗೊಂಡು ಟೊಮೊಟೊ ಬಾತ್ ತಗೊಂಡೆ. ಹೊಟ್ಟೆ ತುಂಬ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಎಷ್ಟು ಚೆನ್ನಾಗಿತ್ತು. ನಾನು ಒಬ್ಬೊಬ್ಬಳೇ ಹೋಗಲ್ಲ ಫ್ರೆಂಡ್ಸ್ ಹೋಟ್ಲುಗಳಿಗೆ, ಇಲ್ಲಿ ಮನೆ ಪಕ್ಕದಲ್ಲೈತೆ. ಮತ್ತು ಶಿವನೂ ಇಲ್ಲಿಂದನೇ ಯಾವಾಗಲೂ ನನಗೆ ಏನಾರು ಊಟ ಗೀಟ ತರಿಸ್ಕೋಬೇಕಂದ್ರೆ ಇದೇ ಹೋಟ್ಲಲ್ಲೇ ತಗೋತೀವಿ. ತುಂಬ ರುಚಿಯಾಗಿ ಮಾಡ್ತಾರೆ. ಅನ್ನ ಸಾಂಬಾರಂತೂ ಅಲ್ಟಿಮೇಟು, ಆದರೆ ಬೆಳಗ್ಗೆ ಬೆಳಗ್ಗೆ ಸಿಗಲ್ಲ. ಇಡ್ಲಿ ಸಾಂಬಾರು ಎಲ್ಲನೂ ಚೆನ್ನಾಗಿರ್ತೈತೆ. ನನಗೆ ರೈಸ್ ಐಟಮ್ಸೇ ಇಷ್ಟ ಅಂದ್ಬಿಟ್ಟು ತಿಂತಾಯಿದ್ದೆ. ಒಬ್ಬಳೇ ಇದ್ದೀನಿ ಅಂದ್ಬಿಟ್ಟು ಆರಾಮಾಗಿ ತಿಂತಾಯಿದ್ರೆ ನೋಡಿದ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ ಅಣ್ಣಂದ್ರು ಬರ್ತಾಯಿದ್ರು. ಬೇಗ ಬೇಗ ಆತ್ರ ಆತ್ರವಾಗಿ ತಿನ್ಕೊಂಡು ಆಚೆ ಬಂದ್ಬಿಟ್ಟೆ. ಗಂಡು ಮಕ್ಳ ಮುಂದೆಲ್ಲ ಊಟ ಮಾಡೋಕೆ ಒಂಥರ. ಶಿವನ ಯಾರ ಜೊತೆಲಿದೆ ತಿನ್ಬಿಡ್ತೀನಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ಹಂಗೆ ಹಿಂಗೆ. ಆಮೇಲೆ ಈ ಸೀನ್ ನೋಡಿದ್ಮೇಲೆ ಕರಳು ಕಿತ್ತು ಬಂದ್ಬಿಡ್ತು, ಈ ಅಣ್ಣನ ಥರ ಬುದ್ಧಿ ಶಿವಣ್ಣನ್ಗೆ ಯಾಕೆ ಕೊಟ್ಟಿಲ್ಲ ದೇವರು ಅಂತ.
ಯಾಕಂದರೆ ಈ ಅಣ್ಣಂದು ಅಂಗಡಿ ಐತೆ, ಅದಕ್ಕೆ ಗುಡಿಸ್ತೈತೆ. ಈ ಅಣ್ಣನ ಮನೇಲಿ ಗುಡ್ಸು ಅಂದರೆ ಗುಡ್ಸಲ್ಲ. ನಾನು ಬಂದಾಗ ಒಂದು ಅಂಗಡಿ ಓಪನ್ ಇರಲಿಲ್ಲ. ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಓಪನ್ ಮಾಡಿ ಕಸ ಹೊಡೆದು ಅದು ಇದು ಧೂಳೆಲ್ಲ ಹೊಡ್ಕೋತಾ ಇದ್ರು. ನನಗೆ ಕಾಯ್ದು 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 ನಿದ್ದೆನೇ ಬರೋಂಗಾಗ್ತಾಯಿತ್ತು. ಈ ಹೆಣ್ಮಕ್ಳು ನೋಡ್ಬಿಟ್ಟು ಹಂಗೊಂದು ಸ್ವಲ್ಪ ಹೊಟ್ಟೆ ಉರ್ಕೊಂಡೆ. ನನಗೆ ಸೈಕಲ್ ಹಿಡ್ಕೊಳಕ್ಕೂ ಬರಲ್ಲ, ಇವರು ಮೈನ್ ರೋಡಲ್ಲಿ ತುಳ್ಕೊಂಡು ಹೋಗ್ತಾರಲ್ಲ ಪಿಳ್ಳೆಗಳು ಅಂತ ಅಂತ ಅನ್ನಿಸ್ತು. ಆಮೇಲೆ ಬಂದರು ಹೀರೋ, ನಿಧಾನಕ್ಕೆ ಒಂಬತ್ತು ಗಂಟೆಗೆ ಎಂಟ್ರಿ ಕೊಟ್ಟರು. ನಾನು ಅಷ್ಟಲ್ಲಿ ರೊಟ್ಟಿ ಹೆಂಚು ಕಾದಂಗೆ ಬಿಸಿ ಬಿಸಿ ಕಾದೋಗ್ಬಿಟ್ಟಿದ್ದೆ, ಅದಕ್ಕೆ ಮಾತಾಡಲಿಲ್ಲ ನಾನು. ಏನು ಮಾತಾಡೋದು ಬೇಡ, ನಿಮ್ಮದೇಗೆ ಮನೆಗೆ ಹೋಗ್ಬಿಟ್ಟು ರೆಸ್ಟ್ ತಗೊಂಡು ಆಮೇಲೆ ಮಾತಾಡೋಣ ಅಂದ್ಬಿಟ್ಟು ಬಂದ್ಬಿಟ್ಟೆ. ಶಿವ ಯಾಕೆ ಬಂದಿಲ್ಲ ನನ್ನ ಜೊತೆ ಅಂದರೆ ಇದೇ ಫ್ರೆಂಡ್ಸ್ ಕಾರಣ. ನಾವು ಹೆಣ್ಮಕ್ಳೇ ಹೋಗ್ತಿದ್ವಿ ನಾವು ಫ್ರೆಂಡ್ಸು, ಹಂಗಾಗಿ ಬಂದಿಲ್ಲ. ಮತ್ತು ಶಿವನೂ ಅವ್ರ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿತ್ತು. ಇಬ್ಬರು ಒಂದೊಂದು ದಿಕ್ಕು. ನಿದ್ದೆ ಬರ್ತೈತೆ. ನಾನು ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಈ ಥರ ಎರಡು ಮೂರು ದಿನ ಒಂದಿನ ಹೊರಗಡೆ ಹೋಗ್ಬಿಟ್ಟು ಬಂದರೆ ಮೊದಲು ತಲೆಗೆ ಹರಳೆಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿ ಮಸಾಜ್ ಮಾಡಿ ಆಮೇಲೆ ನಿದ್ದೆ ಮಾಡೋಕೆ ಹೋಗ್ತೀನಿ. ತಲೆಲ್ಲ ಕೆಟ್ಟೋಗಿರ್ತೈತೆ ಬಿಸಿಲಲ್ಲಿ ಓಡಾಡಿ. ಅದಕ್ಕೆ ಅಲ್ಲೇ ಅಂಗಡಿ ಹತ್ರ ಇನ್ನೇನು ತೂಗುಡಿಸ್ತಾ ಕೂತಿದೆ ಬಂತು. ಎರಡು ಅವರ್ ಕಾಯ್ದಿದ್ದೀನಿ ಫ್ರೆಂಡ್ಸ್. ಪೂಜೆ ಮಾಡಬೇಕು, ಸೋಮವಾರ ಬೇರೆ ಇವತ್ತು. ಹೂವು ಥರ ಕೇಳಿದ್ದೀನಿ, ಬಿಟ್ಬಿಟ್ಟು ಹಂಗೆ ಹೋಯ್ತು. ತಲೆಗೆ ಎಣ್ಣೆ ಹಾಕಿ ಮೊದಲು ಚೆನ್ನಾಗಿ ನಿದ್ದೆ ಮಾಡಿದ್ದು ಆಮೇಲೆ ಪೂಜೆ ಮಾಡ್ತೀನಿ, ಸ್ನಾನ ಮಾಡಿ. ಇಲ್ಲಾಂದ್ರೆ ತಲೆ ಕೆಟ್ಟೋಗ್ತೈತೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂಬತ್ತು ಗಂಟೆ. ಆರೂವರೆಯಿಂದ ಒಂಬತ್ತು ಗಂಟೆ ಗಂಟೆ ಕಾಯ್ದಿದ್ದೀನಿ. ಇನ್ನು ನನಗೆ ನಿದ್ದೆ ತಡೆಯೋಕ್ಕಾಗ್ತಾಯಿಲ್ಲ. ಒಂದು ಗಂಟೆ ಗಂಟೆ ಚೆನ್ನಾಗಿ ನಿದ್ದೆ ಮಾಡಿ ಇದ್ದು ಆಮೇಲೆ ಸಿಗ್ತೀನಿ. Bye friends.
A few moments later.
Friends, ಈಗ ಟೈಮ್ ಬಂದು ಮೂರುವರೆ ಆಗ್ತಾ ಬಂತು. ಒಂದು ಗಂಟೆಗೆ ಎದ್ದೆ ನಾನು. ಈಗ ಮೂರು ಗಂಟೆ ಗಂಟ ವಿಡಿಯೋನ ಸ್ವಲ್ಪ ಎಡಿಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನು ಫ್ರೆಶ್ ಆಗಿಲ್ಲ, ಏನೂ ಇಲ್ಲ. ಯಾರು ಹೆಣ್ಮಕ್ಳು ಹೊರಗಡೆಯಿಂದ ಬಂದ ತಕ್ಷಣ ಸ್ನಾನ ಮಾಡ್ತಾರೆ. ನಮ್ಮ ಸ್ನಾನಕ್ಕೆ ಇಂಥ ಪರಿಸ್ಥಿತಿ ಬಂದಿತ್ತೆ ಫ್ರೆಂಡ್ಸ್. ಎರಡು ದಿನದಿಂದ ಜಡಿ ಹಿಡ್ಕೊಂಡೈತೆ, ಮಳೆ ನೆನ್ ಸೌದೆ ಎಲ್ಲ ನೆಂದಾಗವೆ, ಅದಕ್ಕೆ ಬಿಸಿಲಿಗೆ ಹಾಕ್ಬಿಟ್ಟು ಮಲ್ಕೊಂಡೆ. ನಿದ್ದೆ ಆಗಲಿ ಫಸ್ಟ್ ಅಂದ್ಬಿಟ್ಟು. ನಾನು ನಿದ್ದೆ ಮಾಡಿ ಎದ್ದೋಳಷ್ಟಲ್ಲಿ ಹೋಟ್ಲನ್ನೇ ಮನೆಗೆ ಶಿಫ್ಟ್ ಮಾಡ್ಬಿಟ್ಟೈತೆ. ಅಲ್ಲಿ ಅನ್ನ ಸಾಂಬಾರು, ಇಲ್ಲಿ ಪಲಾವು, ಇಲ್ಲಿ ಪ್ರಸಾದ, ಮೂರ್ನು ಲೈನಾಗಿ ಜೋಡಿಸಿಟ್ಟೈತೆ. ಬಂದ ಊಟ ತರೋದು, ಎದ್ದೋಳ ತಿನ್ನೋ, ಏ ತಿಂತೀನಿ ಅಲ್ಲಿ ಕಪ್ಪಿ ಅಷ್ಟೇ. ನಿದ್ದೆ ಕಣ್ಬಿಡೋಕೆ ಆಗ್ತಾ ಇರ್ಲಿಲ್ಲ ಫ್ರೆಂಡ್ಸ್. ಮೊದಲನೇ ಸಲ ಊಟಕ್ಕಿಂತ ನಿದ್ದೆ ಇಂಪಾರ್ಟೆಂಟ್ ಅಂತ ಅನಿಸ್ತು. ದಾರಿ ಉದ್ದಕ್ಕೂ ಮಲ್ಕೊಂಡೇ ಬಂದೆ. ಆದ್ರೂ ಜರ್ನಿ ಮಾಡಿದ್ರೆ ಹಂಗೆ ನನಗೆ ಫ್ರೆಂಡ್ಸ್, ನಿದ್ದೆ ನಿದ್ದೆ ನಿದ್ದೆ. ಹ್ಮ್ ಇವಿಷ್ಟು ತಂದಿಟ್ಟೈತೆ, ಎಲ್ಲ ತಣ್ಣಗಾಗ್ಬಿಟ್ಟೈತೆ. ತಿಂತೀನಿ, ಪ್ರಸಾದ ತಿಂತೀನಿ. ಪಲಾವುನು ಅನ್ನ ರಸ ಯಾವಾಗಲೂ ಇದ್ದಿದೆ, ಪ್ರಸಾದ ಮೇನ್ ಇಂಪಾರ್ಟೆಂಟ್, ಅದನ್ನ ತಿಂತೀನಿ. ಓಕೆ ಫ್ರೆಂಡ್ಸ್, ಈಗ ನಮ್ಮ ಅನ್ಪ್ಯಾಕಿಂಗ್ ಮಾಡುವ ಸಮಯ ಬಂದಿದೆ. ಅದಕ್ಕೂ ಮುಂಚೆ ನಮ್ಮ ಹುಡುಗನ್ ಮಾತಾಡ್ಸುವ. ಅವನೇ ನಮ್ಮ ಹುಡುಗ.
ನಾನ್ ಅವನಲ್ಲ, ಅವಳು.
ನಮ್ಮ ಮಗ, ನನ್ನ ಮಗ ಗುಂಡು.
ಎರಡು ದಿನ ನಾನು ಬಿಟ್ಟೋಗಿದ್ದೀಯ, ನನ್ನ ಜೊತೆ ಮಾತಾಡಬೇಡ.
ಏನ್ ಮಾಡ್ತಿದ್ದೆ ಎರಡ್ ದಿನದಿಂದ ರಾಮು? ಆರಾಮಾಗಿದ್ದಾರಲ್ಲ ಇಬ್ರು?
ಒಬ್ಬನ್ನೇ ಬಿಟ್ಬಿಟ್ಟು ನೀವು ಆರಾಮಾಗಿದ್ರಿ.
ಒಂದು ಟೆನ್ಷನ್ ಫ್ರೆಂಡ್ಸ್ ಇವಂದೇ ಆಗಿತ್ತು ನನಗೆ, ಏನ್ ಮಾಡ್ಕೋತಾನೋ ಏನೋ ಎತ್ತ, ಶಿವ ಬೇರೆ ಇಲ್ಲ ಅಂತ. ನಾನು ಹೋಗಿದ್ದಿನ ಸಂಜೆನೇ ಶಿವನು ಊರ್ ಊರ್ಗೆ ಹೊರಟಿತ್ತು ಫ್ರೆಂಡ್ಸ್, ಕೆಲಸ ಇತ್ತು ಅಂತ ಅಂದ್ಬಿಟ್ಟು. ನಾನು mantralaya ಕ್ಕೆ ಹೋಗ್ಲಿಲ್ಲ ಅಂದ್ರೆ ಊರ್ಗೆ ಹೋಗೋ ಪ್ಲಾನೇ ಇದ್ದಿದ್ದು. mantralaya ನ ಊರ್ಗ್ ಹೋಗೋಣ ಅಂತ ಬಂದಾಗ ನಾನು mantralaya ನ ಫಿಕ್ಸ್ ಮಾಡ್ಕೊಂಡೆ, ಊರಿಗೆ ಹೋಗ್ಬೋದು ನೆಕ್ಸ್ಟ್ ವಾರದಲ್ಲಿ ಯಾವಾಗಾರ ಅಂತ, ಹೋಗ್ಲೇಬೇಕು ಹೆಂಗಿದ್ರು ಮಧ್ಯದಲ್ಲಿ ಹೋಗೋಣ ಅಂದ್ಬಿಟ್ಟು. ಸೌಂಡ್ ಏನಂದ್ರೆ ಫ್ರೆಂಡ್ಸ್, ಇವತ್ತು ambedkarjayanti ಅಲ್ಲ, ಈ ಕಡೆ ಫುಲ್ ಜೋರು, ಅದಕ್ಕೆ ಅದು ಸೌಂಡು. ಸ್ವಲ್ಪ ಎನರ್ಜೆಟಿಕ್ ಆಗಿ ಇದ್ದಿದ್ರೆ ಹೋಗಿ ನಾನು ವಿಡಿಯೋ ಮಾಡ್ತಿದ್ದೆ, ಇವತ್ತು ಮಾತ್ರ ಆಗಲ್ಲ. ಮೆರವಣಿಗೆ ಮಾಡ್ತಾರೆ ಫ್ರೆಂಡ್ಸ್ ಈ ಕಡೆ. ಓಕೆ ಫ್ರೆಂಡ್ಸ್, ಈಗ ಶಿವ ಊರಿಂದ ಏನೇನೋ ತಂದಿದ್ದೆ, ಬಟ್ಟೆ ತಂದೈತೆ. ಇದು ಹೋದ್ಸಲ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ನಲ್ಲ ಫ್ರೆಂಡ್ಸ್, ಅಲ್ಲೊಂದ್ ಜೊತೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಈ ಡ್ರೆಸ್ಸು. ಇದನ್ನ ನನಗ್ ಬೇಕೇ ಬೇಕು, ಎತ್ಕೊಬ ಎತ್ಕೊಬ ಎತ್ಕೊಬ, ಏನೋ ಅಲ್ಲಿ ಕದ್ದಿ ಇದನ್ನ ಕೋಟ್ಯಾಂತರ ರೂಪಾಯಿಗೆ ಮಾರ್ಕೊಬಿಡಂಗೆ. ಕೋಟಿಗಿಂತ ಹೆಚ್ಚು ಫ್ರೆಂಡ್ಸ್ ಇದು. ನಾನು ನಮ್ ಸಬ್ಸ್ಕ್ರೈಬರ್ ಕಳ್ಸ್ಕೊಟ್ಟಿರೋದು ಈ ಡ್ರೆಸ್ ನನ್ಗೆ. ಅದಕ್ಕೆ ಬೇರೆ ನಂದಾಗಿದ್ರೆ ನಾನು ಬಿಟ್ಬಿಡ್ತಿದ್ದೆ, ನನ್ ತಗೊಂಡಾಗ ಇರೋದ್ರೆ ಯಾವಾಗಾರ ಎತ್ಕೊಬಂದ್ರೆ ಆಯ್ತು ಅಂತ. ಅವ್ರು ತಗೊಂಡಿದ್ ನನ್ ಜೊತೆನೇ ಇರ್ಬೇಕು ಅಂದ್ಬಿಟ್ಟು ಬಲವಂತ ಮಾಡಿ ಮಾಡಿ ತರ್ಸ್ಕೊಂಡೆ ಈ ಡ್ರೆಸ್. ಕಡ್ಲೆ ಕಾಳು ಕಟ್ ಕಳ್ಸವ್ರೆ, ಎಕ್ಸ್ಟ್ರಾ ಇದ್ರೆ ಹುಳ ಆಗ್ತಾವಲ್ಲ ಫ್ರೆಂಡ್ಸ್ ಅವ್ರಿಗೆ, ಅದಕ್ಕೆ ಕಟ್ ಕಳ್ಸ್ಬಿಡ್ತಾರೆ. ತಮಟೆ ಸೌಂಡ್ ಕೇಳಿದ್ರೆ ನೋಡ್ಲೇಬೇಕು ಫ್ರೆಂಡ್ಸ್ ನಾನು. ಇದೆಲ್ಲ ಆಮೇಲೆ ನೋಡೋಣ ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ. ನಮ್ಮ ಟಾಮನು ನಾನು ಒಂದೇ ಥರ ಫ್ರೆಂಡ್ಸ್. ತಮಟೆ ಸೌಂಡ್ ಕೇಳಿದ್ರಲ್ಲ ಹಾಜರಾಗ್ಬಿಡ್ತೀವಿ. ಇಬ್ರು ಸ್ಟೆಪ್ ಹಾಕೋಣ ಅಂತ ಒಬ್ರ ಮುಖ ಒಬ್ರು ನೋಡಿದ್ವಿ. ಈ ಜನಗಳ ಮಧ್ಯೆ ಬೇಡ, ಎಲ್ಲ ಬೆಚ್ಚಿ ಬಿದ್ದೋಗ್ತಾರೆ ಅಂದ್ಬಿಟ್ಟು ಸುಮ್ಮನಾದ್ವಿ. ಈ ಕಡೆ ಹಿಂಗೆ ಫ್ರೆಂಡ್ಸ್ ambedkarjayanti ಇದನ್ನೆಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಮತ್ತು ಅಡುಗೆಗಳು ಅಷ್ಟೇ ತುಂಬಾ ಮಾಡಿಸಿರ್ತಾರೆ, ಬಿರಿಯಾನಿ ಅಂತೆ ಅದು ಇದು ಎಲ್ಲ. ಈ ಡೆಕೋರೇಷನ್ ಎಲ್ಲ ನೋಡೋಕ್ಕೆ ಖುಷಿ ನನಗೆ. ತುಂಬ ಖರ್ಚು ಮಾಡ್ತಾರೆ ಈ ಥರ ಹಬ್ಬಗಳಿಗೆ, ಸೆಲೆಬ್ರೇಷನ್ಗಳಿಗೆಲ್ಲ ಹಿಂದೆ ಮುಂದೆ ನೋಡಲ್ಲ, ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಇವರು ನೋಡಿದ್ರೇ ಒಂದು ಇದು ಬಂದ್ಬಿಡುತ್ತಲ್ಲ, ಮೈ ಜುಮ್ ಅನ್ಸುತ್ತೆ. ಎಷ್ಟು ಕಷ್ಟಪಟ್ಟಿರ್ತಾರೆ ಆಗಿನ ಕಾಲದಲ್ಲಿ, ಎಷ್ಟೊಂದೆಲ್ಲ ಸಾಧನೆ ಮಾಡಿರ್ತಾರೆ. ನಾವು ಇದ್ದೀವಿ ಹುಟ್ಟಿ ಏನಕ್ಕೆ ವೇಸ್ಟು ಅಂತೆಲ್ಲ ಅನ್ನಿಸ್ತಾ ಇರ್ತೈತೆ ನನಗೆ. ಈ ಅವತಾರದಲ್ಲಿ ರೋಡ್ ಗಂಟ ಹೋಗ್ಬಿಟ್ಟು ಬಂದಿದ್ದೀನಲ್ಲ, ನಾನು ಯಾರ ಹೆಂಗ್ಸು ಅಂತಾರ ಫ್ರೆಂಡ್ಸ್.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನ್ ಮಾಡೋದು ಫ್ರೆಂಡ್ಸ್, ನಾನಿನ್ನ ರೆಡಿ ಆಗಿಲ್ಲ. ಅದಕ್ಕೆ ನನಗೋಸ್ಕರ ಕಾಯಲ್ವಲ್ಲ ಅಂಬೇಡ್ಕರ್ ಅವರು, ಅದಕ್ಕೆ ಅವ್ರು ನೋಡ್ಲೇಬೇಕು ಅಂತ ಹೋಗ್ಬಿಟ್ಟೆ. ನನಗೆ ಅವ್ರಂದ್ರೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಮೋಸ್ಟ್ಲಿ ಅವರು ಸಂವಿಧಾನನ ಬರ್ದಿಲ್ಲ ಅಂದಿದ್ರೆ ಎಷ್ಟೋ ಜನ ಅಪರಾಧಿಗಳಿಗೆ ಶಿಕ್ಷಣೆ ಆಗ್ತಾ ಇರ್ಲಿಲ್ಲಲ್ಲ. ಈಗಲೂ ಫಿಫ್ಟಿ ಪರ್ಸೆಂಟ್ ಜನಕ್ಕಷ್ಟೇ ಶಿಕ್ಷೆ ಆಗ್ತೈತೆ, ಇನ್ನು ಫಿಫ್ಟಿ ಪರ್ಸೆಂಟ್ ಜನ ತಪ್ಪಿಸ್ಕೊಳ್ತಾರೆ. ಅದ್ರಿಂದ ಏನ್ ಮಾಡಕ್ಕಾಗಲ್ಲ, ಅವ್ರು ಮತ್ತೆ ಹುಟ್ಟಿ ಬರ್ಬೇಕು ಅಷ್ಟೇ, ಅದನ್ನೆಲ್ಲ ತಡಿಬೇಕು ಅಂದ್ರೆ. ಓಕೆ ಫ್ರೆಂಡ್ಸ್, ಕಮಿಂಗ್ ಬ್ಯಾಕ್, ನಮ್ಮ ಮನೆಗೆ ಹೋಗೋಣ. ಸೋನಾ ಮುಸ್ರೆ ಅಕ್ಕಿ ಅವ್ರು ತಿನ್ನಲ್ಲ ಫ್ರೆಂಡ್ಸ್ ಶಿವವ್ರ ಮನೇಲಿ. ಮೋಸ್ಟ್ಲಿ ಇದು ಏನೋ ಅಡ್ಗೆಗೆ ತರ್ಸಿರ್ತಾರೆ, ಮಿಕ್ಕಿರೋದನ್ನ ಕಳ್ಸವ್ರೆ, ತಿನ್ನಲ್ಲ ಅವರು ಸೋನಾ ಮುಸ್ರೆ ಅಕ್ಕಿ. ಸ್ಪೆಷಲ್ ಆಗಿ ಏನಾರ ಬಿರಿಯಾನಿ ಅದು ಇದು ಮಾಡಿದ್ದೀರ ತಿಂತಾರೆ, ಡೈಲಿ ಆದ್ರೆ ತಿನ್ನಲ್ಲ.
ಇದೇನು ಬೆಲ್ಲ ಎರಡು ಉಂಡೆ ಕಳ್ಸವ್ರೆ. ಹಬ್ಬ ಆಯ್ತಲ್ಲ, ಹಬ್ಬಕ್ಕೆ ತಂದಿದ್ರೇನೋ ಮಿಕ್ಕಿತ್ತು ಎರಡು ಉಂಡೆ ಕಳ್ಸವ್ರೆ. ನಾ ಏನಾರ ಸ್ವೀಟ್ ಮಾಡ್ಕೊತೀನಿ. ಆಮೇಲೆ ಕುಂಬಳಕಾಯಿ ಮಾಮೂಲಿ ಹೋದಾಗೆಲ್ಲ ಕುಂಬಳಕಾಯಿ ನಮ್ಮ ಮನೇಲಿ ಇದ್ದೇ ಇರ್ತೈತೆ. ಹೋದ್ ಸಲ ತಂದಿರೋದಿನ್ನ ಖಾಲಿ ಮಾಡಲಿಲ್ಲ, ಇದನ್ನ ಖಾಲಿ ಮಾಡ್ಬಿಡ್ತೀನಿ. ಇದು ಹಣ್ಣಿಗೆ ಬಂದೈತೆ, ಅದನ್ನ ಕಾಯಿ ಐತೆ. ಇದನ್ನ ಈ ವಾರದಲ್ಲಿ ಖಾಲಿ ಮಾಡ್ಬಿಟ್ಟು ಆಮೇಲೆ ಅದು ಮಾಡ್ತೀನಿ. ಆಮೇಲೆ ಮಾವಿನ ನನ್ನ ಫೇವ್ರೇಟ್ ಒಂದೇ ಒಂದು ಕೊಟ್ಟವ್ರೆ ಫ್ರೆಂಡ್ಸ್. ಹೋದಾಗೆಲ್ಲ ಅರ್ಧ ಮುಟ್ಟೆದಷ್ಟಾದ್ರು ಒತ್ಕೊಬತ್ತೈತೆ ಶಿವ. ಅದೇ ಬೆಳಗ್ಗೆ ಅರ್ಜೆಂಟಾಗಿ ನಾನು ಐದು ಗಂಟೆಗೆ ಫೋನ್ ಮಾಡಿದೆ, ನಾನು ಬರ್ತಾ ಇದ್ದೀನಿ ಬೇಗ ಬಾ ಅಂತ. ಆ ಥರ ಹತ್ರವಾಗಿ ಬಂದೈತೆ ಕನಕಪುರದಿಂದ, ಅದಕ್ಕೆ ತಂದಿಲ್ಲ, ತರಿಸ್ಬೇಕು ಮಾವಿನಹಣ್ಣು. ಇನ್ನೊಂದಷ್ಟು ಕಿರಳಿಕಾಯಿ ಉಪ್ಪಿನಕಾಯಿ ಹಾಕು ಅಂತ ತಂದೈತೆ. ಹೋದ್ಸಲ ನೆನೆಸ್ದೆ ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕುಯ್ದಾಕ್ಬಿಟ್ಟು ಅಷ್ಟ್ರಲ್ಲಿ ಮನೆ ರೆಡಿ ಮಾಡ್ಸೋಕೆ ತಿಂಗ್ಳಿಡಿತಲ್ಲ ಫ್ರೆಂಡ್ಸ್, ಅದ್ರಲ್ಲಿ ಹಾಳಾಗ್ಬಿಡ್ತದು. ತಿಂಗ್ಳಾನ್ಗಟ್ಲೆ ಬಿಟ್ಬಿಟ್ಟಿದೆ. ಆರು ಕಿರಳಿಕಾಯಿ, ಇದನ್ನು ಉಪ್ಪಿನಕಾಯಿ ಹಾಕ್ತೀನಿ. ಇದು ನಮ್ಮ ಊರಿಂದ ತಂದಿರುವ ಲಗೇಜು. ಇದು ನನ್ನ ಲಗೇಜು. ಇದು ನನ್ನ ಮೇಕಪ್ ಸಾಮಾನುಗಳು ಕಿಟ್ಟು. ಈ ಬಟ್ಟೆಗಳು ಮಾತ್ರ ಇವತ್ತು ಒಗೆಯೋಕ್ಕಾಗಲ್ಲ, ನಾಳೆನೇ ಎಲ್ಲ ತುಂಬಿಕ್ತೀನಿ. ಬಳಸಿರೋ ಬಟ್ಟೆಗಳು ಈ ಥರ ಒಂದು ಕಪ್ ಕವರಲ್ಲಿ ಹಾಕಿ ಪ್ಯಾಕ್ ಮಾಡ್ಕೊಂಡು ಬರೋದು. ಸೀರೆ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತು ಫ್ರೆಂಡ್ಸ್, ಸಖತ್ ಇಷ್ಟ ಆಯ್ತು. ನನ್ನ ಲೈಫಲ್ಲಿ ಕಂಫರ್ಟಬಲ್ ಆಗಿದ್ದ ಸೀರೆ ಅಂದ್ರೆ ಇದೊಂದೇ ಅನ್ಕೊಡ್ತೀನಿ. ಅಷ್ಟು ವೆಯ್ಟ್ಲೆಸ್ಸು, ಹಾಕೊಂಡ ಸೀರೆ ಹಾಕೊಂಡಂಗೆ ಇರಲಿಲ್ಲ.
ಯಾರು ಇವರೆಲ್ಲ?
ಏನೋ ಒಂದು ಡ್ರೆಸ್ ಹಾಕೊಂಡಂಗೆ, ಡ್ರೆಸ್ಸೇ ಹೆವಿ ಅನ್ಕೊಳ್ಳಿ, ಇದು ಹಂಗಿತ್ತು. ಸಖತ್ ಇಷ್ಟ ಆಯ್ತು ನನಗೆ. ಈ ಸೀರೆ ವಾಶ್ ಮಾಡಕ್ ಹಾಕ್ಬೇಕು. ಬೆಡ್ಶೀಟು ನಾನು ತಗೊಂಡಿದ್ದು ವೇಸ್ಟು, ಎತ್ಕೊಂಡೋಗಿದ್ದು ವೇಸ್ಟು. ಆ ಕಡೆ ಸಿಕ್ಕಾಪಟ್ಟೆ ಸೆಕೆ ಫ್ರೆಂಡ್ಸ್, ಫ್ಯಾನ್ ಹಾಕಿದ್ರು ಸೆಕೆ ಇತ್ತು, ಅದಕ್ಕೆ ಬೆಡ್ಶೀಟೇ ಬೇಕಾಗಿಲ್ಲ. ಬರ್ಬೇಕಾದ್ರೂ ಅಷ್ಟೇ, ಹೋಗ್ಬೇಕಾದ್ರೂ ಅಷ್ಟೇ. ಟ್ರೈನಲ್ಲೂ ಸಹ ತಣ್ಣಗೆ ಇತ್ತು ಆರಾಮಾಗಿ, ಬೆಡ್ಶೀಟ್ ಯೂಸೇ ಮಾಡಲಿಲ್ಲ. ಹಂಗಾಗಿ ಇದನ್ನು ವಾಶ್ ಮಾಡೋದು ಬೇಡ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇದನ್ನ ಹೆಂಗೆ ಸಪ್ರೇಟಾಗಿ ಇಟ್ಟಿದ್ದೆ, ಬಟ್ಟೆ ಏನು ಟಚ್ ಆಗಲಿಲ್ಲ, ಅದಕ್ಕೆ ಇದನ್ನು ವಾಶ್ ಮಾಡಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇದು ನಮ್ಮ ಪುಟ್ಟ ರಾಯರು ನಿನ್ನೆ ತಗೊಬನ್ನಲ್ಲ, ಆಗ್ಲೇ ನಾನೆಲ್ಲ ಕ್ಲೀನ್ ಮಾಡಿ ಇಟ್ಟು ಪೂಜೆ ಮಾಡಿಬಿಟ್ಟೆ, ಖುಷಿ ಆಯಿತು. ಪ್ರಸಾದನ ತಂದಿದ್ನಲ್ಲ, ಹಾಗೆ ಪೂಜೆ ಎಲ್ಲ ಮುಗೀತು. ಪುಟ್ಟ ಪುಟ್ಟ ವಿಗ್ರಹಗಳು ಇಟ್ಟುಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡ್ತೀವಲ್ಲ ಫ್ರೆಂಡ್ಸ್, ಅದೇನೋ ಒಂಥರ ನನಗೆ ದೇವ್ರಂತಾನೆ ಅನ್ಸಲ್ಲ, ಚಿಕ್ಕ ಚಿಕ್ಕ ಮಕ್ಕಳ ತರ ಕಾಣಿಸ್ತಾರೆ ದೇವ್ರುಗಳೆಲ್ಲ, ಎಷ್ಟು ಖುಷಿ ಆಗ್ತಿತ್ತು. ಓಕೆ ಫ್ರೆಂಡ್ಸ್, ಈಗ ಆರು ಗಂಟೆ ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನ ಕಣ್ಣು ಉತ್ಕೊಂಡೆ ಐತೆ, ಇನ್ನೂ ಸ್ವಲ್ಪ ಚೆನ್ನಾಗಿ ನಿದ್ದೆ ಆಗಬೇಕು. ಪರವಾಗಿಲ್ಲ ಫ್ರೆಂಡ್ಸ್, ರಾತ್ರಿ ಎಲ್ಲ ಫ್ರೀ ಆಗಿರ್ತೀನಿ, ನಿದ್ದೆ ಮಾಡ್ತೀನಿ. ರಾತ್ರಿನೇ ನಿದ್ದೆ ಮಾಡೋಕ್ಕೆ ಟೈಮ್ ಇರೋದು ನಮಗೆ. ಈಗ ಮೋಡ ಮುಚ್ಕೊಂಡೈತೆ, ಇನ್ನೇನು ಮಳೆ ಆಗುವ ಎಲ್ಲ ಸಾಧ್ಯತೆ ಕಾಣ್ತೈತೆ. ಅಡುಗೆ ಮಾಡ್ತಾ ಇಲ್ಲ ಫ್ರೆಂಡ್ಸ್ ನಾನು. ಶಿವ ಹೋಟ್ಲಲ್ಲಿ ಎರಡು ಪ್ಲೇಟ್ ಊಟ ತಂದಿಟ್ಬಿಟ್ಟೈತೆ, ಮತ್ತೆ ಪ್ರಸಾದ ಬೇರೆ ತಂದಿಟ್ಬಿಟ್ಟೈತೆ. ಅವೇ ಖಾಲಿ ಮಾಡೋಣ, ಏನಕ್ಕೆ ವೇಸ್ಟ್ ಮಾಡೋದು ಅಂತ. ನನಗೂ ಬೇರೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅನ್ನಿಸ್ತೈತೆ. ಅದೇ ಊಟನೇ ತಿನ್ಕೋತೀವಿ. ನಾಳೆಯಿಂದ ಫ್ರೆಶ್ ಆಗಿ ಊಟ ತಿಂಡಿ ಅಡುಗೆ ಎಲ್ಲ ಮಾಡ್ಕೊಳ್ವಾ. ಶಿವ ಇನ್ನೂ ಬಂದಿಲ್ಲ, ಫ್ರೆಂಡ್ಸ್ ಜೊತೆ ಹರಟೆ ಹೊಡಿತೈತೆ. ಟಾಮು,
ನನಗೆ ಮಾತಾಡಕ್ ಇಷ್ಟ ಇಲ್ಲ, ನನ್ನನ್ನು ಯಾರೂ ಮಾತಾಡಿಸ್ಬೇಡಿ.
ಯಾಕೆ ಇವಾಗ ಮುನ್ಸ್ಕೊಂಡಿರೋದು?
ನಾನು ಮುನ್ಸ್ಕೊಂಡಿಲ್ಲ, ನನ್ ನಿದ್ದೆ ಬರ್ತಾ ಇದೆ, ಅದಕ್ಕೆ ಮಲ್ಕೊಳಕ್ ಹೋಗ್ತಾ ಇದೀನಿ.
ಕರೆಂಟ್ ಹೋಯ್ತು ಫ್ರೆಂಡ್ಸ್, ಇಲ್ಲ ಸಂಜೆಯಿಂದ. ಆಚೆ ಬಿಟ್ಟರು ಅಳ್ತಾವನೆ, ಒಳಗೆ ಇದ್ರೆ ಒದ್ದಾಡ್ತಾವನೆ ಫ್ರೆಂಡ್ಸ್. ಕರೆಂಟ್ ಇಲ್ಲ ಅಂದರೆ ನಮಗೆ ಹುಚ್ಚಿಡ್ದಂಗೆ ಆಗ್ತೈತೆ, ಅದಕ್ಕೆ ಅವನು ಹಂಗೆ ಆಡ್ತಾವನೆ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂಬತ್ತುವರೆ ಆಯ್ತು. ಈಗ ಕರೆಂಟ್ ಬಂತು ಸದ್ಯ. ಬೆಳಗ್ಗೆಯಿಂದ ಫ್ರೆಶ್ ಆಗಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ friends. Bye bye, good night.